ಬೆಂಗಳೂರಿನ ಇಂದಿರಾನಗರದಲ್ಲಿ ಭಾರತದಲ್ಲೇ ಅತಿ ದೊಡ್ಡದಾದ ಐಪ್ಲಾನೆಟ್ ಆಪಲ್ ಪ್ರೀಮಿಯಂ ಪಾರ್ಟ್ನರ್ ಶೋರೂಮ್ ಪ್ರಾರಂಭ ಐ ಪ್ಲ್ಯಾನೆಟ್ ಆಪಲ್ ಪಾಲುದಾರರಲ್ಲಿ ಭಾರತದಲ್ಲಿ ಅಗ್ರಸ್ಥಾನದಲ್ಲಿದೆ ಇದು ಬೆಂಗಳೂರಿನ ಇಂದಿರಾನಗರದಲ್ಲಿ ಭಾರತದ ದೊಡ್ಡ ಆಪಲ್ ಪ್ರೀಮಿಯಂ ಪಾರ್ಟ್ನರ್ ಸ್ಟೋರ್ಸನ್ನು ಅನಾವರಣಗೊಳಿಸಿದೆ ಇಂದಿರಾನಗರದ ನೂರು ಅಡಿ ರಸ್ತೆಯಲ್ಲಿರುವ ಈ ಐಪ್ಲ್ಯಾನೆಟ್ ಸ್ಟೋರ್ನಲ್ಲಿ ಎಲ್ಲ ಆ್ಯಪಲ್ ಉತ್ಪನ್ನಗಳು ಲಭ್ಯ ಐಫೋನ್ ಐಪ್ಯಾಡ್ ಮ್ಯಾಕ್ ಆಪಲ್ ವಾಚ್ನ ಎಲ್ಲ ಅತ್ಯಾಧುನಿಕ ಶ್ರೇಣಿಗಳು ಒಂದೇ ರೂಫ್ನಡಿಯಲ್ಲಿ ದೊರೆಯುತ್ತೆ ಆ್ಯಂಡ್ ಎನ್ ಸೌತ್ ಇಂಡಿಯಾ And uh, today we're very proud to launch our uh, largest store uh, of uh, Apple in in, uh, in the country today in Indranagar, in Bangalore. So uh, uh, I wish probably customers to come and uh, you know, experience the, the store uh, as such over here in Indranagar. And uh, yeah, thank you.